ಹಲೋ ಎವ್ರಿವಾನ್, ನಾನು ಸುಷ್ಮಾ, veg wonders ಚಾನಲ್ಗೆ ಸ್ವಾಗತ ಸುಸ್ವಾಗತ. ಫ್ರೆಂಡ್ಸ್, ಹಿಂದಿನ ವಿಡಿಯೋದಲ್ಲಿ ನಾವು ಸಿರ್ಸಿಯಿಂದ ಬೆಂಗಳೂರಿಗೆ ಹೋಗ್ತಾ ಇರುವಂಥ ಒಂದು ವ್ಲಾಗನ್ನು ಪೋಸ್ಟ್ ಮಾಡಿದ್ದೀನಿ. ಮತ್ತು ಆ ವ್ಲಾಗಲ್ಲಿ ನಾನು ಹೇಳಿದ್ದೀನಿ, ರಾತ್ರಿ ನಾವು ಒಂಬತ್ತು ಗಂಟೆಗೆ ನಾಳೆ ಬೆಂಗಳೂರಿಗೆ ಹೋಗಬೇಕು ಅಂತ ಸಡನ್ನಾಗಿ ಡಿಸೈಡ್ ಮಾಡಿ ಹೊರಟು ನೆಕ್ಸ್ಟ್ ಡೇ ಮಾರ್ನಿಂಗ್ ನಾವು ಹಾಗೆ ಹೊರಟು ಬಂದಿದ್ದೀವಿ. ಏನಕ್ಕೆ ಏನು ಹೇಳೋದನ್ನು ಇವತ್ತಿನ ವಿಡಿಯೋದಲ್ಲಿ ನಿಮಗೆ ಹೇಳ್ತೀನಿ ಅಂತ ಹೇಳಿದ್ದೀನಿ ಅಲ್ವಾ. ಹಾಗೆ ನೋಡಿ, ನಾವು ಬೆಳಗ್ಗೆ ಬೇಗ ರೆಡಿ ಆಗಿಬಿಟ್ಟು ತಮ್ಮನ ಮನೆಯಿಂದ ಈಗ ಹೋಗ್ತಾ ಇದ್ದೀವಿ. ಎಲ್ಲಿಗೆ ಹೋಗ್ತಾ ಇದ್ದೀವಿ ಅಂತ ನೀವೀಗ ನೋಡ್ಬೋದು ಫ್ರೆಂಡ್ಸ್. ಮತ್ತು ತುಂಬ ಸರ್ಪ್ರೈಸ್ ಆಗಿತ್ತು. ಈಗ ನಾವು ಎಲ್ಲಿ ಹೋಗ್ತೀವಿ ಅಲ್ವಾ, ಅವ್ರಿಗೆ ತುಂಬಾ ಸರ್ಪ್ರೈಸ್ ಆಯಿತು. ಆ್ಯಕ್ಚುಲಿ ನಾವೀಗ ಸಿರ್ಸಿಯಲ್ಲಿರೋದು. ಇವರು ನಮ್ಮ ಅತ್ತೆ ಮಾವ ಅವರು ಹಾಸ್ಪಿಟ್ಲಲ್ಲಿದ್ದಾರೆ. ಸೊ ಅವ್ರಿಗೆ ನಾವು ಬರ್ತೀವಿ ಅಂತಾನೆ ಗೊತ್ತಿಲ್ಲ ಫ್ರೆಂಡ್ಸ್. ಸಡನ್ನಾಗಿ ನಾವು ಬೆಂಗಳೂರಿಗೆ ಬಂದಿದ್ದೀವಿ. ಏನಕ್ಕೆ ಅಂತ ಈಗ ನೀವಿಲ್ಲಿ ನೋಡ್ತಾ ಇರ್ಬೋದು. ಅವರ ಅಜ್ಜ ಅವರಿಗೆ ಕಾಲಿಗೆ ಗ್ಯಾಂಗ್ರೀನ್ ಆಗಿದೆ. ಸೊ ಅವರು ಹಾಸ್ಪಿಟ್ಲ ಹಾಸ್ಪಿಟಲ್ನಲ್ಲಿ ಅಡ್ಮಿಟ್ ಇದ್ದಾರೆ. ಸೊ ಅದಕ್ಕೋಸ್ಕರ ಅವ್ರ ಬರ್ತಡೇ ಇತ್ತು. ಮತ್ತು ಅವ್ರಿಗೆ ಸರ್ಪ್ರೈಸ್ ಆಗಿ ನಾವು ವಿಶ್ ಮಾಡಬೇಕು ಅಂತ ಬೆಳಗ್ಗೆ ನಾವು ಸಡನ್ನಾಗಿ ಇಲ್ಲಿ ಬಂದಿದ್ದೀವಿ. ತುಂಬಾ ಸರ್ಪ್ರೈಸ್ ಆಯಿತು ಅವ್ರಿಗೆ. ನಾವು ಬರ್ತೀವಿ ಅಂತ ಗೊತ್ತೇ ಇರಲಿಲ್ಲ. Actually four hundred twenty kilometres ಆಗುತ್ತೆ ಮನೆಯಿಂದ. ಬಟ್ ಯಾವಾಗಲೂ ನಾವು ಬರ್ತಡೇನಲ್ಲಿ ಎಲ್ಲರೂ ಸೇರಿಕೊಂಡು ಎಲ್ಲ ಎಂಜಾಯ್ ಮಾಡ್ತಾ ಇದ್ವಿ. ಬಟ್ ಈ ವರ್ಷ ಮಿಸ್ ಆಗಬಾರ್ದು ಅಪ್ಪನಿಗೆ ಅಂತ ಹೇಳಿಬಿಟ್ಟು ರಾಜು ಅವರು ಸರ್ಪ್ರೈಸ್ ಆಗಿ ಒಂದಿನಕ್ಕೆ ಹೋಗಿ ಬರೋಣ, ಸ್ಕೂಲ್ ರಜೆ ಆದರೂ ಪರವಾಗಿಲ್ಲ, ಮನಸ್ಸಿನ ಖುಷಿ ತುಂಬ ಇಂಪಾರ್ಟೆಂಟು ಅಂತ ಹೇಳಿಬಿಟ್ಟು ಈಗ ನಾವು ಇಲ್ಲಿ ಬಂದಿದ್ದೀವಿ. ಅಪ್ಪನಿಗೆ ಒಂದು ಗಿಫ್ಟ್ ಕೂಡ ತೊಗೊಂಡು ಬಂದಿದ್ದೀವಿ. ಅದೇನಂದರೆ ಮೊಬೈಲು. ಸೊ ಅವ್ರ ಮೊಬೈಲು ತುಂಬ ವರ್ಷ ಆಗಿತ್ತು, ಅದಕ್ಕೋಸ್ಕರ ಅವರಿಗೆ ಸರ್ಪ್ರೈಸ್ ಆಗಿ ಬಂದಿರೋದ್ರ ಜೊತೆಗೆ ಸರ್ಪ್ರೈಸ್ ಆಗಿ ಒಂದು gift. Actually mobile Realme P one ಹೇಳ್ಕೊಂಡು. ಸೊ ಸುಜಯ್ ಈಗ ತೆಗೆದುಕೊಡ್ತಾ ಇದ್ದಾನೆ. ಹಾಗೆ ಎಲ್ಲ ಫುಲ್ ಅವನೇ ಸೆಟಪ್ ಮಾಡಿಕೊಡ್ತಾ ಇದ್ದಾನೆ ಅವ್ರಿಗೆ.
ಅದು ಹದಿನಾರು.
ಅಲ್ಲ, ಹಳೆ ಮೊಬೈಲ್ ಈಗ ಇವ್ನು ತಗೊಂಡೋಗು.
ತಡಿ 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 ಸೃಜನ್.
ಚಿಕ್ಕವನು.
ಇದು
ಎಷ್ಟು ಇದಕ್ಕೆ?
ಹದಿನಾರು.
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 ಆ್ಯಕ್ಚುಲಿ ಅಪ್ಪ ಮತ್ತು ಆಯಿಗೆಲ್ಲ ತುಂಬಾ ಖುಷಿ ಆಯಿತು. ಯಾಕೆಂದರೆ ನಾವು ಯಾವಾಗಲೂ ಅಷ್ಟೇ ಫ್ರೆಂಡ್ಸ್, ಎಲ್ಲರೂ ನಮ್ಮ ಮನೆ ಫ್ಯಾಮಿಲಿಯಲ್ಲಿ ಎಲ್ಲರ ಬರ್ತಡೇನಿಗೂ ನಾವು ಸಖತ್ ಎಂಜಾಯ್ ಮಾಡ್ತೀವಿ. ಸೊ ಈ ವರ್ಷ ಮಿಸ್ ಆಗಲೇಬಾರ್ದು ಅಪ್ಪನಿಗೆ. ಅದರಲ್ಲೂ ಬೇರೆ ಅವರೀಗ ಹಾಸ್ಪಿಟಲ್ನಲ್ಲಿ ಇದ್ದಾರೆ ಅದಕ್ಕೆ ಹೇಳ್ಕೊಂಡು ನಾವು ಈ ಪ್ಲ್ಯಾನ್ ಮಾಡಿದ್ವಿ. ಹಾಗೆ ಇದು ಹಾಸ್ಪಿಟಲ್ ಆಗಿರೋದ್ರಿಂದ ಅಲ್ಲಿ ಧೂಪ ಕೂಡ ತೊಗೊಂಡು ಬಂದಿದ್ರು. ಅವಾಗ ಅವಾಗ ಧೂಪದ ಹೊಗೆ ಕೂಡ ಹಾಕ್ತಾ ಇರ್ತಾರೆ.
ಮತ್ತು ಈಗ ಸುಜಯ್ ನೋಡಿ ಫುಲ್ ಅವ್ರಿಗೆ ಎಲ್ಲ ಕಂಪ್ಲೀಟಾಗಿ ಮೊಬೈಲನ್ನು ಸೆಟಪ್ ಮಾಡಿಕೊಡ್ತಾ ಇದ್ದಾರೆ. ಯಾಕೆಂದರೆ ನಾವು ನೆಕ್ಸ್ಟ್ ಡೇನೇ ಬೆಂಗಳೂರಿಂದ ಪುನಃ ನಾವು ಸಿರ್ಸಿಗೆ ಹೊರಡ್ತಾ ಇದ್ದೀವಿ. ಸೊ ಅವ್ರಿಗೆ ಮಾಡ್ಕೊಳ್ಳೋದಕ್ಕೆ ಕಷ್ಟ ಆಗುತ್ತೆ ಅಂದ್ಬಿಟ್ಟು ಸುಜಯ್ ಫುಲ್ ಎಲ್ಲ ರೆಡಿ ಮಾಡಿಕೊಡ್ತಾ ಇದ್ದಾರೆ. ಮತ್ತು ನಾವೆಲ್ಲರೂ ಅಜ್ಗುಗೆ ಹೇಳ್ಕೊಂಡು ಹೊಸ ಶರ್ಟು ಎಲ್ಲ ತೊಗೊಂಡೋಗಿದ್ವಿ. ಅವ್ರು ಅವತ್ತು ಹಳೆ ಶರ್ಟನ್ನು ಹಾಕ್ಕೊಂಡಿರಬಾರ್ದು ಅಂತ ಮಕ್ಕಳು ಹೇಳ್ತಾ ಇದ್ರು. ಸೊ ಹೊಸ ಶರ್ಟನ್ನು ಆಮೇಲೆ ಅವರು ಹಾಕ್ಕೊಂಡ್ರು. ಮತ್ತು ಅವತ್ತು ಫುಲ್ ಹಾಸ್ಪಿಟಲ್ನಲ್ಲಿ ಎಷ್ಟು ಜನ ಇದ್ದಾರೆ ಅಷ್ಟುವರೆಗೂ ಸೊಗಡು ರೆಸ್ಟೋರೆಂಟಿಂದ ನಾವು ಊಟನ ತರಿಸಿದ್ವಿ. ಮತ್ತು ನಾನು ರಾತ್ರಿ ನಿಮ್ಗೆ ಹೇಳಿದೆ, ಲಾಸ್ಟ್ ವಿಡಿಯೋದಲ್ಲೂ ಕೂಡ ಹೇಳಿದೆ, ನಾನು ರಾತ್ರಿ ಒಂಬತ್ತು ಗಂಟೆಗೆ ನಾವು ಬೆಂಗಳೂರಿಗೆ ಹೋಗೋದು ಅಂತ ಡಿಸೈಡ್ ಆದಮೇಲೆ ಮೈಸೂರು ಪಾಕನ ಮಾಡಿದೆ. ಯಾಕೆಂದರೆ ಹಾಸ್ಪಿಟಲ್ನಲ್ಲಿ ಎಲ್ಲರಿಗೂ ಕೊಡಬೇಕು ಸ್ವೀಟನ್ನು ಹೇಳಿಬಿಟ್ಟು ನಾನೇ ಮೈಸೂರು ಪಾಕನ ಮಾಡಿದೆ. ಆ್ಯಕ್ಚುಲಿ ಮೈಸೂರು ಪಾಕ ಒಂದು ವಿಡಿಯೋವನ್ನು ಕೂಡ ನಾನು ಪೋಸ್ಟ್ ಮಾಡಿದ್ದೀನಿ, ಲಾಸ್ಟ್ ವಿಡಿಯೋದಲ್ಲಿ ಕೂಡ ಹೇಳಿದ್ದೀನಿ. ನೀವೇನಾದರೂ ಫಸ್ಟ್ ಟೈಮ್ ನನ್ನ ಚಾನಲ್ನ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಒಳ್ಳೊಳ್ಳೆ ವೀಡಿಯೋಸ್ಗಳು, ವ್ಲಾಗ್ಸ್ಗಳು, ರೆಸಿಪಿಗಳನ್ನೆಲ್ಲ ನೀವು ನನ್ನ ಚಾನಲ್ನಲ್ಲಿ ನೋಡ್ಕೊಳ್ಬೋದು. ಹಾಗೆ ಮೈಸೂರು ಪಾಕ ವಿಡಿಯೋ ಕೂಡ ಒಂದು ಲಕ್ಷ ವ್ಯೂಸ್ ಬಂದಿದೆ. ಸೊ ನೀವು ಕೂಡ ಅದನ್ನು ನೋಡ್ಕೊಂಡ್ರೆ ಪರ್ಫೆಕ್ಟಾಗಿ ಮೈಸೂರು ಪಾಕನ ಮಾಡ್ಕೊಳ್ಬೋದು. ಆಮೇಲೆ ಅದನ್ನು ಕೂಡ ನಾನು ಎಲ್ಲರಿಗೂ ಕೊಟ್ಟೆ ಅಲ್ಲಿ. ಮತ್ತು ಈಗ ನೋಡಿ ನಾವು ಎಲ್ಲರೂ ಇಲ್ಲಿ ಊಟ ಮಾಡ್ತಾ ಇದ್ದೀವಿ. ಹಾಗೆ ನನ್ನ ತಮ್ಮ ತಮ್ಮನ ಹೆಂಡತಿ ಕೂಡ ಅವರು ಅಪ್ಪನ ನೋಡ್ಕೊಂಡು ಹೋಗೋದಕ್ಕೆ ಅಂತ ಬಂದಿದ್ರು.
ಅವ್ರ ಹತ್ರನೂ ಇಲ್ಲೇ ಊಟ ಮಾಡ್ಕೊಂಡೋಗಿ ಎಲ್ಲರೂ ಕೂತ್ಕೊಂಡು ಮಾತಾಡ್ಕೊಂಡು ಊಟ ಮಾಡ್ಬೋದು ಅಂತ ಹೇಳಿದ್ವಿ.
ಅಪ್ಪನಿಗೆ ಅಂದರೆ ಬೇರೆ ಅನಿಸ್ಬಾರ್ದು, ನಾವು ಇಲ್ಲಿದ್ದೀವಿ ಹೇಳ್ಕೊಂಡು ಬರ್ತಡೇ ದಿನ ಬೇಜಾರಾಗಬಾರ್ದು ಅಂತ ಅಂದ್ಕೊಂಡು ನಾವು ಇಲ್ಲಿ ಎಲ್ಲರೂ ಸೇರಿಕೊಂಡು ಖುಷಿಯಿಂದ ಊಟ ಮಾಡ್ತಾ ಇದ್ದೀವಿ ಫ್ರೆಂಡ್ಸ್. ಊಟಕ್ಕೆ ಏನೇನೆಲ್ಲ ಇತ್ತು ಅಂತ ನೀವು ಇಲ್ಲಿ ನೋಡ್ಬೋದು. ಹನ್ನೆರಡರಿಂದ ಹದಿಮೂರು ಐಟಮ್ಗಳು ಇದ್ವು. ಅದನ್ನೇ ಫುಲ್ ಪ್ಯಾಕ್ ಮಾಡೇ ಅವರು ಪಾರ್ಸಲನ್ನು ಕಳಿಸಿದ್ರು. ಹಾಗೆ ಈಗ ನಾವೆಲ್ಲ ಊಟ ಮಾಡ್ತಾ ಇದ್ದೀವಿ. ಹಾಗೆ ಎಲ್ಲರಿಗೂ ನಾನು ತೊಗೊಂಡು ಬಂದಿರೋಂಥ ಮೈಸೂರು ಪಾಕ್ ಕೂಡ ಕೊಟ್ಟೆ. ಹಾಗೆ ಅವರು ಊಟದ ಜೊತೆಗೆ ಶೇಂಗಾ ಹೋಳಿಗೆನ ಕೂಡ ಪಾರ್ಸಲ್ ಮಾಡಿದ್ರು. ಹಾಗೆ ಸುಜಯ್ ಈಗ ಫುಲ್ ಸೆಟಪ್ ಮಾಡ್ತಾ ಇದ್ದಾನೆ ಮೊಬೈಲನ್ನು.
One twenty hertz refresh rate ಇದ್ದು ಸೆಟ್ಟಿಂಗ್ಸ್ ಇದ್ದು ಇಲ್ಲಿ.
ಹಾಂ, ಸೆಟ್ಟಿಂಗ್ಸ್
ಇದು one twenty eight G B storage ಇದು Realme P one five G ಹೇಳಿ. ಇರೋದು ಯಾವುದು ಸ್ಮಾಲ್ ಇರ್ತದೆ, ಕ್ಯಾಪಿಟಲ್ ಇರ್ತದೆ ಪಿ ಹೇಳಿ. Five thousand M H battery, six plus four ಅಥವಾ ಸಿಕ್ಸ್ ಅಂದರೆ twelve G B RAM, twelve G B RAM ಬತ್ತು ಇದರಲ್ಲಿ. ಸಿಕ್ಸ್ಟೀನ್ ಪಾಯಿಂಟ್ ನೈನ್ ಫೋರ್ ಅಂದರೆ six point six seven or seven four ಬತ್ತು. ಇದು ಡೈಮೆನ್ಸಿಟಿ ಸೆವೆಂಟಿ ಫಿಫ್ಟಿ. ಈ ಪ್ರೈಸ್ ರೇಂಜಲ್ಲಿ ಇದು ಬೆಸ್ಟ್ ಪ್ರೊಸೆಸರ್ ಮೊಬೈಲ್ ಇದು. ಸೊ ಇದ್ರ ಕಲರ್ ಎಲ್ಲ ನಿಂಗೆ ಚೇಂಜ್ ಮಾಡ್ಲಿಕ್ಕೂ ರಿಯಲ್ಮಿ ಆಫಿಷಿಯಲ್ ಕೊಡುತ್ತೆ.
ಯಾವುದು ಹೇಳು first?
Realme P one five G
ಆಮೇಲೆ ನಾವು ಬೆಳಗ್ಗೆಯಿಂದ ರಾತ್ರಿವರೆಗೆ ಕೂಡ ಹಾಸ್ಪಿಟಲ್ನಲ್ಲೇ ಇದ್ವಿ, ಯಾಕೆಂದರೆ ಅವ್ರ ಜೊತೆ ಟೈಮ್ ಸ್ಪೆಂಡ್ ಮಾಡಬೇಕು ಅಂದ್ಕೊಂಡು. ಬಟ್ ನಾವು ಬರ್ತಡೆಗೆ ಕೇಕ್ ತೊಗೊಂಡು ಬಂದಿಲ್ಲ ಫ್ರೆಂಡ್ಸ್, ಯಾಕೆಂದರೆ ಅವ್ರಿಗೆ ಡಯಾಬಿಟೀಸ್ ಇದೆ ಅಂದ್ಬಿಟ್ಟು ನಾವು ತಂದರೆ ಅದನ್ನು ತಿನ್ಬೇಕಂತ ಅನಿಸುತ್ತೆ ಅಂದ್ಕೊಂಡು ನಾವು ತೊಗೊಂಡು ಬಂದಿಲ್ಲ. ಮತ್ತು ಈಗ ನಾವು ಹೊರಡ್ತಾ ಇದ್ದೀವಿ. ನೀವು ಇಲ್ಲಿ ನೋಡ್ಬೋದು ಮಕ್ಕಳಿಬ್ಬರು. ಆ್ಯಕ್ಚುಲಿ ಲಾಸ್ಟ್ ಟೈಮ್ ಅಂತೂ ನಾವು ಬಂದು ಇಲ್ಲಿಂದ ಹೊರಡುವಾಗ ತುಂಬಾ ಅತ್ತರು ಮಕ್ಕಳು. ಇವತ್ತು ಅಳಬಾರ್ದು ಅಂತ ಮೊದಲೇ ಅವರು ಡಿಸೈಡ್ ಮಾಡ್ಕೊಂಡಿದ್ರು, ಯಾಕೆಂದರೆ ಅಜ್ಗುಗೆ ಬೇಜಾರಾಗತ್ತೆ, ಬರ್ತಡೇ ದಿನ ಬೇಜಾರು ಮಾಡಬಾರ್ದು ಅಂತ. ಈಗ ನಾವು ಇಲ್ಲಿಂದ ಹಾಸ್ಪಿಟಲ್ನಿಂದ ಹೊರಡ್ತಾ ಇದ್ದೀವಿ. ಇವರು ಡಾಕ್ಟರ್ ರಂಜಿತಾ ಮ್ಯಾಮು ಮತ್ತು ಲಕ್ಷ್ಮಿ ಮ್ಯಾಮು, ಹಾಗೆ ಇನ್ನೊಬ್ಬರು ಮಾನಸ ಡಾಕ್ಟರ್ ಅಂತ ಇದ್ದಾರೆ. ಸೊ ಅವ್ರು ಬಂದಿಲ್ಲ, ಬಟ್ ಇವರು ಎಲ್ಲರಿಗೂ ನಾನು ತುಂಬ ತುಂಬ thanks ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ, ಯಾಕೆಂದರೆ ಅವರು ತುಂಬ ಚೆನ್ನಾಗಿ ಅಪ್ಪನಿಗೆ ಟ್ರೀಟ್ಮೆಂಟನ್ನು ಕೊಡ್ತಾ ಇದ್ದಾರೆ. ಹಾಗೆ ಇಷ್ಟೊತ್ತಿಗೆ ಸುಮಾರು ರಾತ್ರಿ ಆಗ್ತಾ ಬಂದಿತ್ತು. ಸೊ ಬೇಗ ಹೋಗಬೇಕು ಅಂತ ನಾವು ಅಲ್ಲಿಂದ ಹೊರಟ್ವಿ. ಮತ್ತು ಹೊರಟಿದ ತಕ್ಷಣ ಮಕ್ಕಳು ಕೇಳಬೇಕಾ, ನಾವೀಗ ಒರೈನ್ ಮಾಲ್ಗೆ ಹೋಗ್ತಾ ಇದ್ದೀವಿ, ಹೇಗಿದ್ದರೂ ನಾವು ಮತ್ತೆ ಪುನಃ ನಾಳೆ ಊರಿಗೆ ಹೋಗ್ತಾ ಇದ್ದೀವಿ, ಒಂದು ಸಾರಿ ಹೋಗೋಣ, ಓಡಾಡ್ಕೊಂಡು ಹೋಗೋಣ ಅಂತ ಮಕ್ಕಳು ತುಂಬ ಹೇಳ್ತಾ ಇದ್ರು. ಸೊ ಅದಕ್ಕೋಸ್ಕರ ನಾವೀಗ ಒರೈನ್ ಮಾಲ್ಗೆ ಈಗ ಹೋಗ್ತಾ ಇದ್ದೀವಿ. ಆ್ಯಕ್ಚುಲಿ ನಾವಿಲ್ಲಿ ಮಾಲ್ಗೆ ಬಂದು ಇಲ್ಲಿ ಊಟ ಮಾಡ್ತಾ ಇರುವಾಗ, ಅಂದರೆ ಸ್ನ್ಯಾಕ್ಸ್ ಎಲ್ಲ ನಾವು ತಿಂತಾ ಇದ್ದಾಗ ನಮಗೆ ಅಪ್ಪ ಅವರ ನೆನಪು ತುಂಬ ಆಯಿತು. ಯಾಕೆಂದರೆ ನಾವು ಯಾವಾಗಲೂ ಬರ್ತಡೇನಲ್ಲಿ ಎಲ್ಲರೂ ಸೇರಿ ಹೋಟೆಲ್ಗೆ ಹೋಗ್ತಾ ಇದ್ವಿ ರಾತ್ರಿ ಡಿನ್ನರ್ಗೆ. ಸೊ ಈ ಸಾರಿ ಮಿಸ್ ಆಯಿತು ಅಂತ ಅಂದ್ಕೊಂಡ್ವಿ. ಬಟ್ ತುಂಬ ಬೇಗ ಆರಾಮಾಗಿ ಅವರು ಮನೆಗೆ ಬರಲಿ, ಆಮೇಲೆ ಎಲ್ಲರೂ ಸೇರಿಕೊಂಡು ಪುನಃ ನಾವು ಎಲ್ಲರೂ ಮಸ್ತಿ ಮಾಡೋಣ ಅಂತ ಅಂದ್ಕೊಂಡ್ವಿ. ಹಾಗೆ ನೋಡಿ ನಾವು ಡಾಬೇಲಿ ತೊಗೊಂಡ್ವಿ, ಬರ್ಗರ್ ತೊಗೊಂಡ್ವಿ, ಮತ್ತು ಕೆಲವೊಂದು ಚಾಟ್ಸ್ಗಳನ್ನು ತೊಗೊಂಡ್ವಿ. ಮತ್ತು ಸಪ್ರೇಟಾಗಿ ನಾವು ಡಿನ್ನರ್ ಅಂತ ಏನು ಮಾಡಿಲ್ಲ. ಸೊ ಇಲ್ಲಿ ಬಂದುಬಿಟ್ಟು ಮಾಲ್ನಲ್ಲಿ ಎಲ್ಲ ನಾವು ಚಾಟ್ಸ್ ಎಲ್ಲ ತೊಗೊಂಡು ಈಗ ತಿಂತಾ ಇದ್ದೀವಿ.
Birthday ಮುಗಿಸ್ಕೊಂಡು ಹಾಗೆ ಮಾಲ್ನಲ್ಲಿ ಎಲ್ಲ ರೌಂಡ್ ಹಾಕ್ಕೊಂಡು ಈಗ ನಾವು ಹೊರಡ್ತಾ ಇದ್ದೀವಿ. ಮತ್ತು ನೆಕ್ಸ್ಟ್ ವ್ಲಾಗಲ್ಲಿ ನಾವು ಬೆಂಗಳೂರಿಂದ ಸಿರ್ಸಿ ಹೋಗುವಂಥ ಒಂದು ಟ್ರಾವೆಲ್ ವ್ಲಾಗನ್ನು ಪೋಸ್ಟ್ ಮಾಡ್ತಾ ಇದ್ದೀನಿ. ಸೊ ನೀವೇನಾದರೂ ಫಸ್ಟ್ ಟೈಮ್ ನನ್ನ ಚಾನಲ್ನ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಇವತ್ತಿನ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ. ಇನ್ನೊಂದು ಒಳ್ಳೆ ವಿಡಿಯೋ ಜೊತೆ ಬರ್ತೀನಿ. ಅಲ್ಲಿವರೆಗೂ take care. Thank you for watching.